ಸಿದ್ದಪ್ಪ ಭೋವಿ. ನಾನು K V S R ಪ್ರೌಢಶಾಲೆಯಿಂದ ಬಂದಿದ್ದೇನೆ. ನಾನು ಹಾಡೋದು ಬಂಟ ರಾಯಣ್ಣನ ಬಗ್ಗೆ ಜನಪದ ಲಾವಣಿ. ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟ ರಾಯಣ್ಣ, ಹಾತಾರ್ ಪಾಟೀಲ ಹಿಡಿದ ಲಡಾಯಿ ಮಾಡ್ಯಾನ. ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟ ರಾಯಣ್ಣ, ಹಾತಾರ್ ಪಾಟೀಲ ಹಿಡಿದ ಲಡಾಯಿ ಮಾಡ್ಯಾನ. ದಂಡಿನೊಳಗ ಗಂಡ ಕುದುರೆ ಜಿಗದ ಹತ್ಯಾನ, ದಂಡಿನೊಳಗ ಗಂಡ ಕುದುರೆ ಜಿಗದ ಹತ್ಯಾನ. ಕೆಂಪು ಮಾರಿ ಬ್ರಿಟಿಷರ ಚಂಡ ಹೊಡೆದಾನ. ಕನ್ನಡದವರ ಕೈ ಒಮ್ಮೆ ನೋಡ್ರಂದಾನ, ಮದ್ದು ಗುಂಡು ತೋಪಿಲಿ ನಿಮ್ಮನ ಸುಡ್ತೇವಂತಾನ. ಕನ್ನಡದವರ ಕೈ ಒಮ್ಮೆ ನೋಡ್ರಂದಾನ, ಮದ್ದು ಗುಂಡು ತೋಪಿಲಿ ನಿಮ್ಮನ ಸುಡ್ತೇವಂತಾನ. ನಮ್ಮ ನಾಡು ನಮ್ಮ ಬೀಡು ನೀವ್ಯಾರಂತಾನ, ನಾಡ ಬಿಟ್ಟ ನಿಮ್ಮನ ಓಡಿಸ್ತೇವಂತಾನ. ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟರಾಯಣ್ಣ, ಹಾತಾರ್ ಪಾಟೀಲ ಹಿಡಿದ ಲಡಾಯಿ ಮಾಡ್ಯಾನ. ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟರಾಯಣ್ಣ, ಹಾತಾರ್ ಪಾಟೀಲ ಹಿಡಿದ ಲಡಾಯಿ ಮಾಡ್ಯಾನ. ವೀರರಾಣಿ ಚೆನ್ನಮ್ಮಗ ವಚನ ಕೊಟ್ಟಾನ, ಶತ್ರುಗಳ ಬಿಡುವುದಿಲ್ಲ ತಾಯಿ ಅಂತಾನ. ವೀರರಾಣಿ ಚೆನ್ನಮ್ಮಗ ವಚನ ಕೊಟ್ಟಾನ, ಶತ್ರುಗಳ ಬಿಡುವುದಿಲ್ಲ ತಾಯಿ ಅಂತಾನ. ಯುದ್ಧದೊಳಗ ಗೆದ್ದರ ನಮಗ ನೆಮ್ಮದಿ ಅಂತಾನ, ಯುದ್ಧದೊಳಗ ಗೆದ್ದರ ನಮಗ ನೆಮ್ಮದಿ ಅಂತಾನ. ಸತ್ತರ ಈ ಕಿತ್ತೂರು ಮಣ್ಣಗ ಸಮಾಧಿ ಅಂತಾನ. ಬಿಜಗತ್ತಿ ಚನಬಸು ನನ್ನ ಬಲಗೈ ಅಂತಾನ. ಒಕ್ಕುಂದ ಪಕ್ಕೀರಣ್ಣ ಒಕ್ಕಟ್ಟಾದಾನ. ಬತವಾಡದ ಮೀರಾ ಸಾಬ ಮಿಕ್ಕಿದವನ, ತೆಕ್ಕಿ ಬಡದ ಪ್ಯಾಕ್ರಿಯನ ಕೊಲತೇವಂತಾನ. ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟರಾಯಣ್ಣ, ಹಾತಾರ್ ಪಾಟೀಲ ಹಿಡಿದ ಲಡಾಯಿ ಮಾಡ್ಯಾನ. ಬ್ರಿಟಿಷರಿಗೆ ಬಗ್ಗಲಿಲ್ಲೋ ಬಂಟರಾಯಣ್ಣ, ಆಸೆ ಹಚ್ಚಿ ನಾಶ ಮಾಡ್ಯಾರ ಕಿತ್ತೂರು ಸಂಸ್ಥಾನ. ಮಲ್ಲಪ್ಪ ಶೆಟ್ಟಿಗೆ ಬಂತು ಆಗ ದುರ್ಬುದ್ಧಿತನ, ಮಲ್ಲಪ್ಪ ಶೆಟ್ಟಿಗೆ ಬಂತು ಆಗ ದುರ್ಬುದ್ಧಿತನ. ವೆಂಕನಗೌಡರು ಕೂಟ ಶಂಕ ಊದಿ ಬಿಟ್ಟಾನ. ಲಕ್ಕಪ್ಪನ ಮ್ಯಾಲ ಬಾಳ ನಂಬಿಕೆ ಇಟ್ಟಾನ. ಕೈಯನ ಹಾತಾರ ಕೊಟ್ಟ ರಾಯ ಜಳಕ ಕೇಳ್ದಾನ. ಶೆಳ್ಳ ಹಾಕಿ ಕಳ್ಳ ಬ್ರಿಟಿಷರನ ಕರದಾನ. ಸುತ್ತಮುತ್ತ ಬ್ರಿಟಿಷರು ಹಿಡಿದ್ರು ರಾಯಣ್ಣನ. ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟ ರಾಯಣ್ಣ, ಹಾತಾರ್ ಪಾಟೀಲ ಹಿಡಿದ ಲಡಾಯಿ ಮಾಡ್ಯಾನ. ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟ ರಾಯಣ್ಣ, ಹಾತಾರ್ ಪಾಟೀಲ ಹಿಡಿದ ಲಡಾಯಿ ಮಾಡ್ಯಾನ. ಗಲ್ಲು ಶಿಕ್ಷೆ ಆತೋ ರಾಯ ನಿನಗ ಈ ದಿನ, ಕೊನೆಯ ಆಸೆ ಏನು ಹೇಳು ಬ್ರಿಟಿಷ್ ಅಂತಾನ. ನಂದಗಡದಾಗ ನನ್ನ ಬಳಗ ಬಾಳಂತಾನ, ನಂದಗಡದಾಗ ನನ್ನ ಬಳಗ ಬಾಳಂತಾನ, ಜೀವ ತೆಗೆದು ಅಲ್ಲೇ ಸಮಾಧಿ ಮಾಡರೆಂದಾನ. ತಾಯಿ ಕೆಂಚವ್ವನ ಒಮ್ಮೆ ಕರಸರೆಂದಾನ, ಕಣ ತುಂಬ ನೋಡಿ ಜೀವ ಬಿಡ್ತೇನೆಂದಾನ. ಕೆಂಚವ್ವ ಕಂದ ಎಂದು ತಬ್ಬ್ಯಾಳು ಮಗನ, ತಾಯಿಗೆ ಧೈರ್ಯ ಹೇಳಿ ರಾಯ ಗಂಗಿಗೇರ್ಯಾನ. ನಂದಗಡದಾಗ ಸಮಾಧಿ ಮಾಡಿದರು ಆ ದಿನ, ಸಮಾಧಿ ಮ್ಯಾಗ ಚನ್ನಬಸವಾಲದ ಮರ ಒಂದ ಹಚ್ಚಾನ. ಕಿತ್ತೂರು ಚೆನ್ನಮ್ಮನ ಬಲೆಗೆ ಬಂಟ ರಾಯಣ್ಣ, ಹಾತಾರ ಪಾಟೀಲ ಮಡಾಯಿ ಮಾಡ್ಯಾನ. ಕಿತ್ತೂರು ಚೆನ್ನಮ್ಮನ ಬಲೆಗೆ ಬಂಟ ರಾಯಣ್ಣ, ಹಾತಾರ ಪಾಟೀಲ ಮಡಾಯಿ.